ಭಾರಿ ಮಳೆ ಬಂತು, ಡ್ಯಾಮ್ಗಳು ತುಂಬಿದವು. ಆದರೆ ಡ್ಯಾಮ್ಗಳು ಭದ್ರಾನೇ ಇಲ್ವಲ್ರಿ? ಮೇಂಟೆನೆನ್ಸ್ ಮಾಡೋರು ಯಾರು? ಯಾಕಿಷ್ಟು ನಿರ್ಲಕ್ಷ್ಯ? ಒಂದು ಜಲಾಶಯ ಅಂದಮೇಲೆ ಲಕ್ಷಾಂತರ ಜನರು ಅದರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾಕೆ ನಮ್ಮ ಸರ್ಕಾರಗಳಿಗೆ ಇದು ಅರ್ಥ ಆಗೋದಿಲ್ಲ? ಹೀಗೆ ಸಾಲು ಸಾಲು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಅದಕ್ಕೆ ಕಾರಣ ಹೊಸಪೇಟೆಯ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿರೋದು. 70 ವರ್ಷದ ಡ್ಯಾಮ್ ಇತಿಹಾಸದಲ್ಲೇ ಇದೇ ಪ್ರಥಮ ಬಾರಿಗೆ ಇಂತಹ ಘಟನೆ ನಡೆದಿದೆ. 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಅಪಾರ ಪ್ರಮಾಣದಲ್ಲಿ ನದಿಗೆ ನೀರು ಹರಿದು ಹೋಗ್ತಾ ಇದೆ. 19ನೇ ಗೇಟ್ನಿಂದ ಬರೋಬ್ಬರಿ 35,000 ಕ್ಯೂಸೆಕ್ ನೀರು ಹರಿದು ನದಿ ಸೇರ್ತಾ ಇದೆ. ದುರಸ್ತಿ ಮಾಡೋದಕ್ಕೆ 60 TMC ನೀರು ಖಾಲಿ ಮಾಡಬೇಕು. ಸದ್ಯ ತುಂಗಭದ್ರಾ ಜಲಾಶಯದಿಂದ ಬರೋಬ್ಬರಿ 98,000 ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಗುತ್ತಿದೆ. ಡ್ಯಾಮ್ ಭಾಗಶಃ ಖಾಲಿಯಾದರೆ ಮಾತ್ರ ಕ್ರಸ್ಟ್ ಗೇಟ್ ಸಮೀಪ ನಿಂತು ಕೆಲಸ ಮಾಡೋದಕ್ಕೆ ಸಾಧ್ಯ. ಇಲ್ಲಿ ಒಂದು ವಿಷಯವನ್ನು ನಾವು ನಿಮಗೆ ಹೇಳಲೇಬೇಕು. ಅದೇನಪ್ಪ ಅಂದರೆ, ಜಲಾಶಯದಲ್ಲಿ ಒಟ್ಟು 33 ಗೇಟ್ಗಳು ಇವೆ. ಇದರಲ್ಲಿ 1ರಿಂದ 16 ಗೇಟ್ಗಳನ್ನು ಕೇಂದ್ರ ಸರ್ಕಾರ ನಿರ್ವಹಣೆ ಮಾಡುತ್ತದೆ. ಉಳಿದ 17ರಿಂದ 33ನೇ ಗೇಟ್ನ ನಿರ್ವಹಣೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದೆ. ನೀರು 20 ಅಡಿ ಇಳಿಕೆ ಆದ ಮೇಲೆಯೇ ದುರಸ್ತಿ ಕಾರ್ಯ ಕೈಗೆತ್ತಿಕೊಳ್ಳಬೇಕಾಗಿದೆ. 1953ರಲ್ಲಿ ಈ ಡ್ಯಾಮ್ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಲಾಗಿತ್ತು. ಅಂದಹಾಗೆ ಒಂದು ಕ್ರಸ್ಟ್ ಗೇಟ್ 60 ಅಡಿ ಅಗಲ, 20 ಅಡಿ ಉದ್ದ ಇರುತ್ತದೆ. ಬರೋಬ್ಬರಿ 48 ಟನ್ ಭಾರವನ್ನು ಅದು ಹೊಂದಿರುತ್ತದೆ. ಹಾಗಾಗಿ ರಿಪೇರಿ ಮಾಡೋದು ಅಷ್ಟು ಸುಲಭದ ಕೆಲಸವಲ್ಲ.